ನೋಡಿ, ಇದು ಎಮ್ ಆರ್ ಎಸ್ ಸರ್ಕಲ್ನಲ್ಲಿ ಟ್ಯಾಂಕರ್ ಸ್ಥಾಪನೆಗೆ ಯೋಜಿಸಲಾಗಿತ್ತು. ಇದೀಗ ಎಮ್ ಆರ್ ಎಸ್ ಸರ್ಕಲಲ್ಲಿ ಮೇಲ್ಸೇತುವೆ ನಿರ್ಮಾಣ ಕಾರ್ಯ, ಹಾಗಾಗಿ ಅಡ್ಜಸ್ಟ್ ಮಾಡಿಬಿಟ್ಟು. ಆಮೇಲೆ ಅವತ್ತು ಯಾಕೆ ಸುಮ್ಮನೆ ಅಲ್ಲಿ ಭಾರತ್ ಮಾತಾ ಕಿ ಜೈ ಅಂತೇಳಿ ಆ ತಾಯಿ ಭಾರತಿಗೆ ಯಾಕೆ ಅವಮಾನ ಮಾಡ್ತೀರಿ? ಯಾಕೆ ಅವಮಾನ ಮಾಡ್ತೀರಿ? ನಿಮಗೇನು ಬೇರೆ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯನೇ ಇರಲಿಲ್ವಾ? ಹಾಗಿದ್ರೆ ಅವತ್ತೆಲ್ಲ ನಿಮ್ಮದೆಲ್ಲ ಡ್ರಾಮಾನಾ? ಹಾಂ, ಡ್ರಾಮಾನೇನ್ರಿ? ಮಹಾರಾಷ್ಟ್ರದ ಯಾಕೆ ತಗೊಂಬಂದ್ರಿ? ಎಷ್ಟು ತಲೆ ಓಡಿಸ್ತೀರಿ ನೀವು? ನಿಮ್ಮ ಜಿಲ್ಲೆಯಲ್ಲಿ ಏನಾಗತ್ತೆ ಕಾರ್ಯಕ್ರಮ ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ. ಮೇಲ್ಸೇತುವೆ ಆಗತ್ತೆ ಅಂತಂದರೆ ಅಲ್ಲಿಗೆ ಯಾಕೆ ತಗೊಂಬಂದ್ರಿ? ಹಾಂ, ಒಂದು ಒಳ್ಳೆ ಸ್ಥಳ ಗುರುತಿಸಿ ಇಡ್ರಪ್ಪ. ಮೇಲ್ಸೇತುವೆ ಆಗೋದಕ್ಕೆ ಅಷ್ಟಾಗೋ ತುಕ್ಕುಡ್ದು ಹೋಗುತ್ತೆ. ಅದನ್ನು ನಾವು ತೂಕಕ್ಕೆ ಹಾಕಿ ಅಂತ ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗತ್ತಾ? ನಿಮ್ಮ ಉದ್ದೇಶ ಅದೇ ಅಲ್ವಾ? ಕೊನೆಗೆ ಹೋಗಿ ಹೋಗಿ ತೂಕಕ್ಕೆ ಹಾಕಿಸೋದು, ಅಲ್ಲೂ ಲಾಭ ಮಾಡೋದು. ಒಂದು ಒಳ್ಳೆ ಜಾಗ shivamogga ದಲ್ಲಿ ಹುಡ್ಕೋಕ್ಕಾಗಿಲ್ವಾ? ಸೈನ್ಯಕ್ಕೆ ಸೇರುವಂಥ ಯುವಕರಿಗೆ ಸ್ಫೂರ್ತಿಯಾಗಿ ಮತ್ತೊಂದಾಗಿ ಎಲ್ಲ ನೀವೇ ಬಾಚ್ಕೊಂಡು ತಿಂದರೆ ಹೆಂಗೆ ಜಾಗಗಳನ್ನು? ಮೂಡ ಜಾಗ, ವಾಲ್ಮೀಕಿ ಹಗರಣ, ಆಮೇಲೆ ಬಿ ಜೆ ಪಿ ಕಾಲದ ಇಪ್ಪತ್ತೊಂದು ಹಗರಣ ಎಲ್ಲ ನೀವೇ ತಿಂತಾ ಇದ್ದೀರಿ. ಮತ್ತು ಅಲ್ಲೆಲ್ಲಿರುತ್ತೆ ನಾಟಕ ಅಲ್ವಾ? ಭೂಮಿ, ಭಾರತ, ದೇಶ ಅನ್ನೋದು ಕೇವಲ ನಿಮ್ಮ ರಾಜಕೀಯ ಸೊತ್ತನ್ನಾಗಿ ಮಾಡ್ಕೊಂಡ್ಬಿಟ್ರಲ್ವಾ? ಅದಕ್ಕೆ ನಾನು ಹೇಳ್ತಿರೋದು ಪ್ರತಿ ಸಲ ಕೂಡ, ನಾವು ಯಾವುದೇ ಪಕ್ಷದ ಕಾರ್ಯಕರ್ತರಾಗಬಾರ್ದು, ನಾವು ಕಾರ್ಯಕರ್ತರಾಗೋದಿದ್ರೆ ದೇಶದ ಕಾರ್ಯಕರ್ತ ಆಗಬೇಕು ಅಂತೇಳಿ. ಬನ್ನಿ, ನಮ್ಮ ಭೀಮಾನಾಯಕಲ್ಲೊಂದು ವಾಕ್ತೃ ಮಾಡಿದ್ದಾರೆ, ಹೆಂಗಿದೆ ನೋಡ್ರಿ ಅದನ್ನು. ಅವತ್ತು ಅಷ್ಟೆಲ್ಲ ಪೂಜೆ ಪುರಸ್ಕಾರಗಳನ್ನು ತಗೊಂಡು ನನಗಂತೂ ಒಂಥರ ಅಸಹ್ಯ ಹುಡ್ತಾ ಇದೆ ಅಲ್ಲಿ ಜನ ಜನ ಜನಪ್ರತಿನಿಧಿಗಳ ಬಗ್ಗೆ. ನೋಡಿ ಅವತ್ತಿನ ದಿವಸ ನೋಡಿ, ಯಾಕಂದರೆ ಅಲ್ಲಿ ಏನೋ ಓಟ್ ಬೀಳೋ ಚಾನ್ಸ್ ಇರುತ್ತೆ, ಇನ್ನಿಲ್ಲ ಓಟು. ಆಮೇಲೆ ಓಟ್ನ ಟೈಮಲ್ಲಿ ಇನ್ನೊಂದು ಸಲ ಪೈಂಟ್ ಹೊಡಿತೀರಿ. ನಿಮಗೆ ನಿಮಗೆ ಅನಿಸಿಲ್ವ, ಒಬ್ಬನಿಗೂ ಅನಿಸಿಲ್ವ ಅಲ್ಲಿಂದ ಹೋಗುವಾಗ ನಾವು ತಪ್ಪು ಮಾಡ್ತಾ ಇದ್ದೀವಿ, ಈ ಯುದ್ಧ ಟ್ಯಾಂಕರನ್ನು ನಾವು ಅಟ್ಲೀಸ್ಟ್ ಒಂದು ಒಳ್ಳೆಯ ಜಾಗದಲ್ಲಿ ಇರಬೇಕು, ಬೇರೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು, ಇರೋದೇ ಇಲ್ವಾ? ಬನ್ನಿ, ಇದರ ಬಗ್ಗೆ ಒಂದು ವಾಕ್ತೃ ಮಾಡಿದ್ದಾರೆ, ನೋಡ್ಕೊಂಬರೋಣ.
ಅಸ್ಸಾಂ ಮಲೆನಾಡಿನ ಯುವಕರಲ್ಲಿ ದೇಶ ಪ್ರೇಮವನ್ನ ಹುಟ್ಟಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ shivamogga ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆ ಏನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆ ಬಾಂಗ್ಲಾ ವಿಮೋಚನಾ ಸಂದರ್ಭದಲ್ಲಿ ಪಾಕಿಸ್ತಾನ ಮತ್ತೆ ಭಾರತ ದೇಶದ ಯುದ್ಧದಲ್ಲಿ ಭಾಗವಹಿಸಿದ ಯುದ್ಧ ಟ್ಯಾಂಕರ್ ಅನ್ನ ಮಹಾರಾಷ್ಟ್ರದ ಕಿರ್ಕಿ ಏನು ಸೇನಾ ಕಂಟೋನ್ಮೆಂಟ್ನಿಂದ ತರಲಾಗಿತ್ತು. ಆದ್ರೆ ಒಂದು ವರ್ಷ ಕಳೀತು, ಆದ್ರೂ ಅದು ಇವತ್ತು ಅನಾಥವಾಗಿ ಧೂಳಲ್ಲಿ ಬಂದಿಯಾಗಿರುವಂಥದ್ದು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಏನು ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಹನ್ನೆರಡನೇ ತಾರೀಕು ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆ ಸಾಕಷ್ಟು ಅದ್ಧೂರಿಯಾಗಿ ಮೆರವಣಿಗೆಯನ್ನ ಮಾಡಿ ಪುಣೆಯಿಂದ ಈ ಯುದ್ಧ ಟ್ಯಾಂಕನ್ನ ತರಲಾಗಿತ್ತು. ರಷ್ಯಾ ನಿರ್ಮಿತ t55 ಯುದ್ಧ ಟ್ಯಾಂಕರ್ ಇದಾಗಿರುವಂಥದ್ದು. ಸುಮಾರು ಮೂವತ್ತಾರು ಸಾವಿರ ಕೆ ಜಿ ನ ಬಂಕರ್ ಇದಾಗಿದೆ. ಆದರೆ ಇದನ್ನ ತಂದು ಇಲ್ಲಿನ ಯುವಕರಿಗೆ, ಮಲೆನಾಡಿನ ಯುವಕರಿಗೆ ಒಂದು ದೇಶ ಪ್ರೇಮವನ್ನ ಹುಟ್ಟಾಕಬೇಕು. ಮಹಾನ ಏನು shivamogga ದ ಯಾವ್ದಾದ್ರು ಒಂದು ಉತ್ತಮ ಸ್ಥಳದಲ್ಲಿ ಇದನ್ನ ಸ್ಮಾರಕದ ರೀತಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇದನ್ನ ತರಲಾಗಿತ್ತು. ಆದರೆ ಒಂದು ವರ್ಷ ಕಳೆದ್ರು ಇಲ್ಲಿಯವರೆಗೆ ಮಹಾನಗರ ಪಾಲಿಕೆ ಆಗಲಿ ಅಥವಾ ಜಿಲ್ಲಾಡಳಿತ ಆಗಲಿ ಯಾರೂ ಗಮನ ಹರಿಸದೆ ಈಗ ಮೆಸ್ಕಾಂನ ವಸತಿ ಗೃಹದ ಪಕ್ಕದಲ್ಲಿ ಒಂದು ಆ ಸೆಡ್ಡನ್ನ ನಿರ್ಮಿಸಿ ಬಂದಿಖಾನೆಯಂತೆ ಬಂದಿಯನ್ನ ಮಾಡಿರುವಂಥದ್ದು. ಸುಮಾರು ಧೂಳು ಹಿಡಿದಿದೆ. ಪಕ್ಕದಲ್ಲೇ ನೋಡ್ಬೋದು ಎಷ್ಟು ಕೆಸರುಮಯವಾಗಿದೆ ಅಂದ್ರೆ ಇದನ್ನ ಇಲ್ಲಿ ಬರುವಂತ ಜನರು ಸಹ ಈಗಾಗಲೇ ಆ ಸಾಕಷ್ಟು ಬೇಸರವನ್ನ ವ್ಯಕ್ತಪಡಿಸ್ತಿರುವಂಥದ್ದು. ಏನಕ್ಕಂದ್ರೆ ಯುದ್ಧದಲ್ಲಿ ಭಾಗವಹಿಸಿದ ಯುದ್ಧ ಟ್ಯಾಂಕರ್ ಅನ್ನ ತಂದು ಅವಮಾನ ಮಾಡುವ ರೀತಿಯಲ್ಲಿ ಮಹಾನಗರ ಪಾಲಿಕೆ ಇದನ್ನ ಇಟ್ಟಿದೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಅಥವಾ ಮಹಾನಗರ ಪಾಲಿಕೆ, ಜಿಲ್ಲಾಡಳಿತ ಇದನ್ನ ಒಂದು ಸ್ಮಾರಕದ ರೀತಿಯಲ್ಲಿ ಒಂದು ಜಾಗವನ್ನ ಗುರುತಿಸಿ ಅಲ್ಲಿಗೆ ಸ್ಥಳಾಂತರಿಸಿ ಒಂದು ಸ್ಮಾರಕವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಜನರು ಈಗಾಗಲೇ ಒತ್ತಡವನ್ನ ಹೇರ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ, Republic Kannada, shivamogga.
ನೋಡಿ, ಈ ಹಿಂದೆ ನೋಡಿ ಈ ಥರ ಇದೆ ಇದು. ನೀವು ನನ್ನ ಹತ್ರ ಕೇಳ್ಬೋದು, ಏನು ಮಾಡ್ಬೋದು ಶೆಟ್ರ ಅದಕ್ಕೆ ಅಂತ ಅಂದರೆ ಕೇಳ್ಬೋದು. ನಾವು ಇಂಥದ್ದೊಂದು ಮಾಡಿದ್ದೀವಿ, ಸುಮ್ಮನೆ ಬರಲ್ಲ ನಾವು. ಉತ್ತರ ಕನ್ನಡದಲ್ಲಿ ಶಿಪ್ ಅಲ್ವಾ, ಉತ್ತರ ಕನ್ನಡದಲ್ಲಿ ಇಂಥದ್ದೇ ಒಂದು ನೋಡಿ ಶಿಪ್ಪು, ಆ ವಾರ್ ಶಿಪ್ಪು ಅನಾಥವಾಗಿ ಬಿದ್ದಿತ್ತು ಸರ್. ಹೆಂಗೆ ರೆಡಿ ಮಾಡಿಸಿದ್ವಿ, ಒಂದು ಅರವತ್ತೈದು ಲಕ್ಷದಲ್ಲಿ ರೆಡಿ ಮಾಡಿಸಿದ್ದೀವಿ. ಲಕ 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 ಅಂತ ಹೊಳಿತಾ ಇದೆ ಈಗ ವಾರ್ಶಿಪ್ಪು. ಇದು ಹೊಸದಾದ ನಂತರ, ಹಳೇದು ಹೆಂಗಿತ್ತು ಗೊತ್ತಾ, ಎಲ್ಲ ಪೇಂಟಿಂಗ್ ಮಾಡಿಸಿ ನೋಡಿ. ಇದು ಹೊಸದಾದ ನಂತರ ನೋಡಿ, ಹಳೆಯದಿತ್ತು ನೋಡಿ, ಕಾರವಾರದಲ್ಲಿ ಹಳೆಯದಿತ್ತು ಆ ಶಿಪ್ಪು, ಹಿಂಗಿತ್ತು ಈ ಪರಿಸ್ಥಿತಿ ನೋಡಿ, ಈ ಥರ ತುಕ್ಕಿಡ್ದಿತ್ತು, ಹಿಂಗೆಲ್ಲ ಆಗಿತ್ತು. ಹಾಂ, ಫುಲ್ ಕ್ಲಾಸ್ ತಗೊಂಡು ಡಂಗ್ ಡಾಕ್ ಡಾಶ್ ಹಾಂ ಎಲ್ಲ ಕರೆಕ್ಟ್ ಆಗ್ಬಿಡ್ತು. ಆಮೇಲೆ ಹೆಂಗಿದೆ ಗೊತ್ತಾ ಈಗ ಅರವತ್ತೆರಡು ನೋಡಿ, ಈ ಥರ ಸೂಪರಾಗಿದೆ ಎಲ್ಲ. ಈಗ ಹುಡುಗರೆಲ್ಲ ಬರ್ತಾರೆ, ಮಕ್ಕಳೆಲ್ಲ ಬರ್ತಾರೆ, ನೋಡ್ತಾರೆ, ಅದಕ್ಕೊಂದು ಸಲ್ಯೂಟ್ ಮಾಡ್ತಾರೆ. ಉತ್ತರ ಕನ್ನಡದಲ್ಲಿ ಅರವತ್ತೈದು ಲಕ್ಷ ಖರ್ಚಾಗಿದೆ. ಈಗ ನೀವು ಅವತ್ತು ತಂದು ಇದನ್ನು ಈ ಥರ ನೀವು ಹಾಕಿದ್ದೀರಿ ಅಂತಂದರೆ ಮತ್ತೆ ಯಾಕೆ ತರ್ತೀರಿ? ನಿಮ್ಗೆ ಅಧಿಕ ಪ್ರಸಂಗ ಯಾಕೆ ಮಹಾರಾಷ್ಟ್ರ ತರುವಂಥದ್ದು? ಅಟ್ಲೀಸ್ಟ್ ನಮ್ಮ ಕಣ್ಣಿಗಾದರೂ ಕಾಣೋದಿಲ್ಲ, ಎಲ್ಲ ದೂರದಲ್ಲಿದೆ, ನಾವಲ್ಲಪ್ಪ, ನಮ್ಮ ಜವಾಬ್ದಾರಿ ಅಲ್ಲ ಅಂತ ನುಣುಚ್ಕೊಳ್ಬೋದು. ಈ ಥರ ಹಾಕ್ಬಿಟ್ಟು ಯಾರು ಸಂಬಂಧಪಟ್ಟವ್ರು ಯಾರೆಲ್ಲಿದ್ದಾರೆ ನೋಡಿ. ಕೀರ್ತಿ ಸೇನಾ ಕಂಟೋನ್ಮೆಂಟಿಂದ ತಂದಿದ್ದ ಮಹಾರಾಷ್ಟ್ರದಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಹನ್ನೆರಡರಂದು, ಒಂದು ವರ್ಷ ಆಯಿತು. ರಷ್ಯಾ ನಿರ್ಮಿತ t55 ಮಾದರಿಯ ಮೂವತ್ತಾರು ಟನ್ ತೂಕದ ಯುದ್ಧ tank M R S R ಸರ್ಕಲ್ನಲ್ಲಿ ಟ್ಯಾಂಕರ್ ಸ್ಥಾಪನೆಗೆ ಯೋಚಿಸಲಾಗಿತ್ತಂತೆ. ಇದೀಗ ಎಮ್ ಆರ್ ಎಸ್ ಸರ್ಕಲ್ ಮೇಲ್ಸೇತುವೆ ನಿರ್ಮಾಣ ಕಾರ್ಯ. ಅಲ್ಲಿದ್ದ ಯಾರಿಗೂ ಗೊತ್ತಿರಲಿಲ್ಲ ಅಲ್ಲೊಂದು ಮೇಲ್ಸೇತುವೆ ಆಗತ್ತೆ ಅಂತೇಳಿ. ಯಾರು ಗೊತ್ತಾಗಿಲ್ವಾಗಿದ್ರೆ ಗೊತ್ತಾಗೋದು ಯಾವ್ದು ಹೇಳಿ, ಯಾವುದ್ರಲ್ಲಿ ದುಡ್ಡು ಹೊಡಿಯೋಕ್ಕಿದೆ ಅದು ಬೇಗ ಗೊತ್ತಾಗತ್ತೆ, ಅದು ಹೊಡೆದು ಬಿಡ್ತಿದ್ರು. ಆ್ಯಂಡ್ ಸಂಬಂಧಪಟ್ಟವರು ಯಾರು, ಕವಿತಾ ಯೋಗಪ್ಪನವರ್ ಪಾಲಿಕೆ ಆಯುಕ್ತೆ ಮೇಡಮ್, ಏನಾದರೂ ಒಂದು ವ್ಯವಸ್ಥೆ ಮಾಡಿ ಇದಕ್ಕೆ, ಈ ಥರ ಬಿಟ್ಟರೆ ಆಗಲ್ಲ. ಗುರುದತ್ ಹೆಗಡೆ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳೇ ನಿಮ್ಮ ಗಮನಕ್ಕೆ ನಿಮ್ಮ ಗಮನಕ್ಕೆ ಬಂದರೆ ಆಗೋಗ್ಬಿಡುತ್ತೆ ನನಗೆ ಗೊತ್ತಿದೆ. ಯಾಕಂದರೆ ಅದಕ್ಕೆ ಹಣಕಾಸಿನ ವ್ಯವಸ್ಥೆಗಳೆಲ್ಲ ಬೇಕಲ್ಲ. ಆದರೆ ಭಾಳ ದುಃಖ ಆಗುತ್ತೆ ಸರ್ ಈ ಥರ ಈ ಥರ ನೋಡುವಾಗ. ಇಲ್ಲ ಅಂತಂದರೆ ನಮಗೆ ದೇಶಭಕ್ತಿಯನ್ನು ಕಲಿಸಲೇಬಾರ್ದು ಯಾರು ಕೂಡ. ಆವತ್ತಿನ ದಿವಸ ಯಾ ಯಾರಿಗಾದ್ರೂ ಒಬ್ಬ ಹುಡುಗನಿಗೆ ಏನು ಅನಿಸ್ಬೋದು ನೋಡೋದು, ಅವನಿಗೆ ಏನು ಅವತ್ತೆಲ್ಲ ಜೈ ಓ ಅಂತೆಲ್ಲ ಬೊಬ್ಬೆ ಹೊಡೆದ್ರು, ಹೂವಾರ ಹಾಕಿದ್ರು, ಈಗ ಒಳ್ಳೆ ರೋಡ್ ಸೈಡಲ್ಲಿ ಬಿಟ್ಟೋದಂಗೆ ಬಿಟ್ಟೋಗಿದ್ದಾರೆ. ಅಲ್ಲಿ ಬಂದು ನಾಯಿ ಎಲ್ಲ ಹುಚ್ಚೋಯ್ತಾ ಇರ್ಬೋದಲ್ವಾ ಅಲ್ವಾ? ಅಲ್ಲಿಂದ ಫಾಸ್ಟಾಗಿ ಗಾಡಿ ಗಿಡಿ ಹೋಗ್ತಾಯಿದ್ರೆ ಕೆಸರಲ್ಲಿ ಹಾಳಾಗಿರ್ಬೋದು. ಹಿಂಗೆ ಯಾಕೆ ಮಾಡಿದ್ರಿ? ಆ್ಯಂಡ್ ಬಿ ವೈ ರಾಘವೇಂದ್ರ ಅವರು ಸಂಸದರು ಕಾರ್ಯಕ್ರಮ ನೋಡ್ತಾ ಇದ್ದರೆ ದಯವಿಟ್ಟು ಇದರ ಬಗ್ಗೆ ಒಂದು ಗಮನ ಹರಿಸಬೇಕು. Madhu Bangarappa ಉಸ್ತುವಾರಿ ಸಚಿವರು, ನಿಮ್ಮೆಲ್ಲರ ಗಮನಕ್ಕೆ ಇದನ್ನು ತರ್ತಾ ಇದ್ದೀನಿ. ನಾನು ಹೆಚ್ಚು ಇದನ್ನು ಫೋರ್ಸ್ ಮಾಡೋಕ್ಕಾಗಲ್ಲ. ನೀವೊಂದು ಜಾಗ ನೋಡಬೇಕು ಅಥವಾ ಅದೇ ಇರುವಂಥ ಜಾಗದಲ್ಲಿ ಒಂದು ಅದ್ಭುತವಾದ ವ್ಯವಸ್ಥೆಯನ್ನು ಮಾಡಬೇಕು. ಚೆನ್ನಾಗಿಟ್ಟಿರಿ ಅಷ್ಟೇ, ಪೇಂಟಿಂಗ್ ಮಾಡಿ ಏನು ಧೂಳು ಗೀಳು ಆಗದಂಗೆ ಇಡಿ. ಆ ಗೌ ಕೊಡುವಂಥ ಗೌರವ. ನಾವು ಶ್ವಾನದಳಕ್ಕೆ ಗೌರವ ಕೊಡಲ್ವಾ? ನಾಯಿಗೆ ನಾಯಿಂತ ಬಿಟ್ಬಿಡೋಕ್ಕಾಗತ್ತಾ? ಶ್ವಾನದಳ, ಬಾಂಬು ನಿಷ್ಕ್ರಿಯ ದಳ ಅದರಲ್ಲೆಲ್ಲ ಇರುತ್ತೆ. ಅದಕ್ಕೆ ಯಾವ ಥರ ಗೌರವ ಕೊಡ್ತೀವಿ? ಒಬ್ಬ ಮನುಷ್ಯನಿಗೆ ಕೊಟ್ಟಷ್ಟೇ ಗೌರವ ಕೊಡ್ತೀವಿ. ಇದಕ್ಕೂ ಕೊಡಬೇಕು ಅಂತ ಅಲ್ವಾ ನಾವು ತಂದಿರೋದು. ನೀವು ಇದನ್ನು ಈ ಥರ ಒಂಥರ ಅನಾಥ ಅನಾಥರ ಥರ ಇಟ್ಬಿಟ್ರೆ, ದಯವಿಟ್ಟು ಅಲ್ಲಿಯ ಸ್ಥಳೀಯರ ಹತ್ರ ಕೂಡ ಕೇಳ್ಕೊಳ್ಳೋದು, ಸ್ವಲ್ಪ ಧ್ವನಿ ಎತ್ತಿ ಒಂದು ಪ್ರೊಟೆಸ್ಟ್ ಅಥವಾ ಏನೋ ಮಾಡಿ ಒಂದು ಅರ್ಜಿ ಸಲ್ಲಿಸಿ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತನ್ನಿ. ಆ ಟ್ಯಾಂಕರ್ ಅಂತಂದರೆ ಅದು ನಮ್ಮೆಲ್ಲರಿಗೂ ಸೇರಿದ್ದು, ದಯವಿಟ್ಟು ಅದರಲ್ಲಿ ಪಾರ್ಟಿ ಗಿರ್ಟಿ ತರಬೇಡಿ. ಅದೊಂದು ಆ ಥರ ಸ್ಮಾರಕವಾಗಿ ಇರಲಿ ಅಲ್ಲಿ. ನೆಕ್ಸ್ಟ್ ಸೈನ್ಯಕ್ಕೆ ಸೇರುವಂಥವ್ರಿಗೆ ಒಂದು ಪ್ರೇರೇಪಣೆ ಆಗಲಿ. Thank you.